Hi hello friends, welcome to Sri Life Circle. ಸಂಪತ್ತು, ಸಮೃದ್ಧಿ, ಆರೋಗ್ಯ, ಆಯಸ್ಸು ಹೆಚ್ಚಾಗಲು ಎಷ್ಟೋ ಕೆಲಸಗಳು, ಪೂಜೆಗಳು ಮಾಡ್ತಾ ಇರ್ತೇವೆ. ಮನೆಯಲ್ಲಿ ವಾಸ್ತು ಇಂತಹ ವಸ್ತುಗಳು ಇಲ್ಲಿಲ್ಲೇ ಇರಬೇಕು, ಯಾವ ವಸ್ತುಗಳಿಂದ ಯಾವ ರೀತಿ ಪ್ರಯೋಜನ ಎಂಬುದರ ಬಗ್ಗೆ ತುಂಬ ಯೋಚಿಸಿ ಅದನ್ನು ಬಳಸುತ್ತೇವೆ. ಯಾರು ಏನೇ ಮಾಡಲಿ ನಾವು ಚೆನ್ನಾಗಿರಬೇಕು, ಯಾರ ಮುಂದೆನೂ ಕೈ ಚಾಚಬಾರದು ಅನ್ನೋ ಉದ್ದೇಶ ಇದ್ದೇ ಇರುತ್ತೆ. ಮನೆಯಲ್ಲಿ ಈಗೆಲ್ಲ ಅಲಂಕಾರಿಕ ವಸ್ತುಗಳಿಗಿಂತ ವಾಸ್ತು ದೋಷ ನಿವಾರಿಸೋ ವಸ್ತುಗಳನ್ನೇ ಇಡೋದು ಜಾಸ್ತಿ. ವಾಸ್ತು ಪ್ರಕಾರ ಮನೆಯಲ್ಲಿ ಕನ್ನಡಿ, ಕಾಮಧೇನು, ಕೃಷ್ಣನ ಫೋಟೋ, 7 ಕುದುರೆಗಳ ಫೋಟೋ, ವಾಸ್ತು ಗಿಡಗಳನ್ನು ಇಡಲಾಗುತ್ತೆ. ಇದರಲ್ಲಿ ಪ್ರಮುಖವಾದದ್ದು ವಾಸ್ತು ಪ್ರಾಣಿಗಳು, ಪಕ್ಷಿಗಳ ಚಿತ್ರಗಳು. ಮನೆಯಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳ ಚಿತ್ರ ಇದ್ದರೆ ಒಳ್ಳೆಯದಾಗುತ್ತೆ ಅನ್ನೋದು ತುಂಬ ಮುಖ್ಯ. ಈಗಾಗಲೇ 7 ಕುದುರೆಗಳ ಫೋಟೋ ಮನೆಯಲ್ಲಿದ್ದರೆ ಏನೆಲ್ಲ ಪ್ರಯೋಜನಗಳು ಅಂತ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಒಂದು ಬಾರಿ ಅದನ್ನು ಸಹ ನೋಡಿ ಪ್ರಯೋಜನ ಪಡೆಯಿರಿ. ಈಗ ಈ ವಿಡಿಯೋದಲ್ಲಿ ಮನೆಯಲ್ಲಿ ಯಾವ ಪ್ರಾಣಿ ಪಕ್ಷಿ ಫೋಟೋ ಇಡಬೇಕು, ಇಟ್ಟರೆ ಏನೆಲ್ಲ ಲಾಭಗಳು ಪಡಿಬಹುದು ಅಂತ ತಿಳಿಸಲಾಗಿದೆ. ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಹಲವರ ಮನೆಯಲ್ಲಿ ಪ್ರಾಣಿ ಪಕ್ಷಿಗಳ ಸ್ಟ್ಯಾಚ್ಯೂ ಅಥವಾ ಫೋಟೋಗಳು ನೋಡ್ತೇವೆ. ಅದು ಮನೆಯ ಅಂದ ಹೆಚ್ಚಿಸಿಕೊಳ್ಳೋಕೆ ಇಟ್ಟಿದ್ದಾರೆ ಎಂದು ಕೊಂಡರೆ ತಪ್ಪು. ಕೆಲ ಫೋಟೋ ಅಥವಾ ಸ್ಟ್ಯಾಚ್ಯೂಗಳು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ಸೆಳೆದು ಧನಾತ್ಮಕ ಶಕ್ತಿ ತುಂಬುತ್ತದೆ. ಇದಕ್ಕಾಗಿ ಕೆಲವರು ವಾಸ್ತು ಪ್ರಕಾರ ಎಲ್ಲ ವಸ್ತುಗಳನ್ನು ಸರಿಯಾದ ಜಾಗದಲ್ಲಿ ಇಟ್ಟಿರುತ್ತಾರೆ. ಮನೆಯಲ್ಲಿ ಆನೆ, ಕಾಮಧೇನು, ಗೂಬೆಗಳು, ಕುದುರೆ, ಆಮೆ ವಿಗ್ರಹ ಅಥವಾ ಫೋಟೋಗಳನ್ನು ಇಡಬೇಕು. ಆನೆ ವಿಗ್ರಹವನ್ನು ಮನೆ ಅಥವಾ ನಾವು ಕೆಲಸ ಮಾಡೋ ಜಾಗದಲ್ಲಿ ಇಡೋದ್ರಿಂದ ಅದೃಷ್ಟ ಕುಲಾಯಿಸುತ್ತೆ. ಸದಾ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿರುತ್ತೆ. ಆದಷ್ಟು ಇದನ್ನು ಉತ್ತರ ದಿಕ್ಕಿಗೆ ಇಟ್ಟರೆ ಒಳ್ಳೆಯದು. ಕಾಮಧೇನು ಹಿಂದೂಗಳಿಗೆ ತುಂಬ ಪವಿತ್ರವಾದ ದೇವರು. ಸಕಲ ದೇವಾನುದೇವತೆಗಳನ್ನು ಕಾಮಧೇನು ರೂಪದಲ್ಲಿ ಪೂಜಿಸಲಾಗುತ್ತೆ. ಕಾಮಧೇನು ವಿಗ್ರಹ ಮನೆಯಲ್ಲಿಟ್ಟರೆ ವಂಶೋದ್ಧಾರವಾಗುತ್ತದೆ, ಸದಾ ಶಾಂತಿ ನೆಮ್ಮದಿ ಇರುತ್ತದೆ. ಇದನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಇನ್ನು ಗೂಬೆ ಸ್ಟ್ಯಾಚ್ಯೂ ಅಥವಾ ಫೋಟೋ, ಇದನ್ನು ಮನೆಯ ಎಂಟ್ರೆನ್ಸ್ನಲ್ಲಿಟ್ಟರೆ ಸಂಪೂರ್ಣ ರಕ್ಷಣೆ ನಿಮ್ಮ ಮೇಲಿರುತ್ತೆ. ಯಾವುದೇ ನೆಗೆಟಿವ್ ಎನರ್ಜಿ, ದುಷ್ಟ ಕಣ್ಣುಗಳು ಬೀಳದಂತೆ ಗೂಬೆ ತಡೆಯುತ್ತದೆ. ಕುದುರೆ ಸ್ಟ್ಯಾಚ್ಯೂ ಅಥವಾ ಫೋಟೋ ದಕ್ಷಿಣಾಭಿಮುಖವಾಗಿ ಇಟ್ಟರೆ ಕೀರ್ತಿ, ಗೌರವ, ಜನಪ್ರಿಯತೆ ಜೊತೆಗೆ ಅದೃಷ್ಟ ನಿಮ್ಮ ಪಾಲಾಗುತ್ತೆ. ಕೊನೆಯದಾಗಿ ಆಮೆ. ಆಮೆ ಸಹ ದೈವರೂಪ. ಎಷ್ಟೋ ಮಂದಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಮನೆಯಲ್ಲಿ ಆಮೆ ವಿಗ್ರಹವಿದ್ದರೆ ಆರೋಗ್ಯ, ಆಯಸ್ಸು, ಸಮೃದ್ಧಿ ಇರುತ್ತದೆ. ಇದನ್ನು ಉತ್ತರ ದಿಕ್ಕಲ್ಲಿಟ್ಟರೆ ಒಳ್ಳೆಯ ಲಾಭ ಪಡಿಬಹುದು. ನೀವು ನಿಮಗೆ ಬೇಕಾದ ವಸ್ತುಗಳನ್ನು ತಂದು ನಿಮ್ಮ ಹಾಗೂ ಮನೆ ಮಂದಿಯ ಆರೋಗ್ಯ, ಆಯಸ್ಸು, ನೆಮ್ಮದಿ ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.